ಪ್ರಸ್ತಾವನೆಗೆ ಅಪ್ರೂವಲ್ ಸಿಕ್ಕಿದೆ ಸರ್ ಅನುಮೋದನೆ ಕೊಟ್ಟಿದೆ ನೋಡಪ್ಪ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮ ದೇಶದಲ್ಲಿರುವಂಥ ಸಂವಿಧಾನ ನಮ್ಮ ದೇಶದಲ್ಲಿರುವಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ನು ಸರ್ಕಾರ ದುಡ್ಡು ಉಳಿಸ್ಬೇಕು ಅಂತೇಳಿ ಏನು ಮಾಡ್ತಾ ಇದ್ದಾರೆ ಇದು ಸಾಧ್ಯವಿಲ್ಲ ಯಾಕೆಂದರೆ ಆಪರೇಷನ್ ಲೋಟಸ್ನ ಹೇಳ್ಕೊಟ್ಟಿರೋರು ಯಾರು ಬಿ ಜೆ ಪಿಯವರು ಅವರೇ ಇದಕ್ಕೆಲ್ಲ ಮೂಲದಾತರಾಗಿ ಎಲೆಕ್ಷನ್ನ ನಡೆಸಲಿಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ ಹೆಂಗೆ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಗೌರ್ಮೆಂಟ್ಗಳನ್ನ ಡಿಸ್ಟಬಲೈಸ್ ಮಾಡಲಿಕ್ಕೆ ಈಗಾಗಲೇ ಬೇಕಾದಷ್ಟು ಗೌರ್ಮೆಂಟ್ನ ಡಿಸ್ಟರ್ಬಲೈಸ್ ಮಾಡಲಿಕ್ಕೆ ಈಗಾಗಲೇ ಬಿ ಜೆ ಪಿಯವರು ಹೊರಟಿದ್ದಾರೆ ಅವ್ರಿಗೇನಾಗಿದೆ ರೀಜನಲ್ ಪಾರ್ಟೀಸು ಬೆಳೀತಾ ಇದ್ದಾರೆ ರೀಜನಲ್ ಪಾರ್ಟೀಸು ಬೆಳಿಬಾರ್ದು ಅನ್ನೋ ದೃಷ್ಟಿಯಿಂದ ಅವ್ರದ್ದು ಒಂದು ಪ್ರಯತ್ನ ನಡೀತಾ ಇದ್ದಾರೆ ಈ ದೇಶದಲ್ಲಿ ಎಲ್ಲ ಪಾರ್ಟಿವ್ರಿಗೂ ಅವಕಾಶ ಸಿಕ್ಕಬೇಕು ಇದು ಒನ್ ನೇಷನ್ ಒನ್ ಎಲೆಕ್ಷನ್ ಈ ಹಿಂದೆನೂ ಕೂಡ ಇತ್ತು ನಮ್ಮ ರಾಜ್ಯದಲ್ಲೇ ನಾವು ಒಟ್ಟಿಗೆ ಎಲೆಕ್ಷನ್ ಮಾಡ್ದೆವು ಆಮೇಲೆ ಆಯಿತಾ ಕೆಲವು ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿದೆ ಇಲ್ಲ ನಾವು ಆರು ತಿಂಗಳು ಮುಂಚಿತ ಹೋಗ್ತೀವಿ ಅಂತ ಮಾಡಿದೆವು ಕೆಲವರು ಮೂರು ತಿಂಗಳು ಮುಂಚಿತ ಹೋಗ್ತೀವಿ ಅಂದ್ರೆ ಕೆಲವು ಮಧ್ಯ ಕೆಲವು ರಾಜ್ಯದವರು ಬೇರೆ ಬೇರೆ ರಾಜ್ಯದಲ್ಲಿ ಮಧ್ಯ ಡಿಸಾಲ್ವ್ ಮಾಡಿಕೊಂಡು ಇವೆಲ್ಲ ಕೂಡ ಇದೆ ಆದ್ದರಿಂದ ಕ್ಲಾರಿಟಿ ಇರಬೇಕು ಸೊ ಟೂ ಥರ್ಡ್ ಮೆಜಾರಿಟಿನೂ ಇಲ್ಲ ಅದು ಪ್ರಯತ್ನ ಮಾಡ್ತಾ ಇರೋದು ಸರಿ ಇಲ್ಲ ಪ್ರಜಾಪ್ರಭುತ್ವದ ಅವಕಾಶ ಇಲ್ಲ ಫಸ್ಟು ಎಲ್ಲ ಪಾರ್ಟಿಗಳನ್ನ ಕರ್ಸಿಸ್ಬಿಟ್ಟು ಎಲ್ಲ ಪಾರ್ಟಿಗಳು ಕಾನ್ಷಿಯಸ್ಸಸ್ ಮಾಡಲಿ ಒಮ್ಮತದ ಅಭಿಪ್ರಾಯ ಬರಲಿ ಒಮ್ಮತದ ಅಭಿಪ್ರಾಯ ಬರದೇ ಇಂಥ ತೀರ್ಮಾನಗಳು ಎಲ್ಲ ಎಷ್ಟಿದು ಆತಾಯಿತ ಫಸ್ಟು ಹೆಣ್ಮಕ್ಳು ರಿಸರ್ವೇಷನ್ ನಾವು ಮ್ಯಾನಿಫೆಸ್ಟೋಲ್ಲಿ ಹೇಳಿದ್ದೀವಿ ಪಾಸ್ ಆಗಿದೆ ಫಸ್ಟ್ ಅದನ್ನು ಮಾಡಲಿ ಏನು ಅದನ್ನು ಏನು ಮಾಡಬೇಕು ಹೆಣ್ಮಕ್ಳು ರಿಸರ್ವೇಷನ್ ಕೊಡಬೇಕು ಅದು ರಿಸರ್ವೇಷನ್ ಫಸ್ಟ್ ಕೊಡಲಿ ಡಿಲಿಮಿಟೇಷನ್ ಏನು ಟೈಮ್ ಇದೆ ಆ ಟೈಮ್ ಪ್ರಕಾರ ಅವರು ಮಾಡಲಿ ಬೇರೆ ಶಿಕ್ಷನ್ಗೂ ಅವಕಾಶಗಳನ್ನ ಕೊಡಲಿ ತಪ್ಪೇನಿಲ್ಲ ಬಿಟ್ಬಿಟ್ಟು ಒನ್ ನೇಷನ್ ಒನ್ ಎಲೆಕ್ಷನ್ ಈಗಾಗಲೇ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ವಿರೋಧ ಮಾಡಿದ್ದಾರೆ ನಾವು ಅವ್ರ ಪರವಾಗಿ ಅವರು ಏನು ಹೇಳಿದ್ದಾರೆ ಭಾಳ ಅರ್ಥಪೂರ್ಣವಾಗಿದೆ ನಮ್ಮ ಬದ್ಧತೆ ಈ ದೇಶದಲ್ಲಿ ಹೆಂಗೆ ವ್ಯವಸ್ಥೆ ಇದೆ ಅದನ್ನು ನಡ್ಕೊಂಡು ಹೋಗ್ಬೇಕು

ಬೇರೆಯವ್ರ ಮಾತುಗಳು ಕೂಡ ನಾವೆಲ್ಲ ಗಮಿಸಿದ್ದೀನಿ ಬಂದ್ಮೇಲೆ ಅಧಿಕಾರದ ಬಗ್ಗೆ ಮಾತಾಡ್ತೀವಿ ದೇವೇಗೌಡ ಸರ್ವೋಚ್ಚ ನಾಯಕರು ಅಂತ ಹೇಳಿದ್ದಾರೆ ನಾವಿಲ್ಲ ಅಂತ ಹೇಳಿದೇನಪ್ಪ ದೇಶಕ್ಕೆ ಪ್ರಧಾನಮಂತ್ರಿ ಆದವ್ರನ್ನ ನಾವು ನಾಯಕರಲ್ಲ ಅಂತ ಹೇಳೋಕೆ ಸಾಧ್ಯನಾ ಕಾಂಗ್ರೆಸ್ ಪಾರ್ಟಿನೇ ಅವ್ರನ್ನ ದೇಶದ ಪ್ರಧಾನಮಂತ್ರಿ ಮಾಡಿದೆ ಬಿಜೆಪಿಯವ್ರು ಏನು ಮಾಡಲಿಲ್ಲ ಬಿಜೆಪಿಯವ್ರೇನು ಅವ್ರನ್ನೇನು ಮಾಡಲಿಲ್ಲ ಇದೇ ಬಿಜೆಪಿಯವ್ರಿಗೆ ಅಧಿಕಾರ ಕೊಡದೆ ಹೋದಾಗ ಏನೇನು ಮಾತಾಡಿದರು ಯಡಿಯೂರಪ್ಪನವ್ರ ಏನು ಮಾತಾಡಿದ್ರು ಇದೇ ಅಶೋಕ ಏನು ಮಾತಾಡಿದ್ರು ಸುಮ್ಮನೆ ಅವೆಲ್ಲ ಟೈಮ್ಗೆ ಗೆ ಅಡ್ಜಸ್ಟ್ಮೆಂಟ್ ಏನೋ ಮಾಡ್ಕೊಂಡ್ರು ಸರ್ ಜಾರ್ಜಿನು ಇದೆ ಮಾತು ಹೇಳಿದಾರೆ ಮೊದಲು ದೇವೇಗೌಡ್ರು ಕುಟುಂಬನ್ನ ಮುಕ್ತಿದ್ರು ಅದೇ ರೀತಿ ತಮ್ಮ ಸಹೋದರರು ಪಿಕ್ಚರ್ ಮಾಡ್ತಾ ನೀವೇ ಇದಿರಂತೆ ಸರ್ ಇದರಿಂದ ನಾವು ಅವ್ರಿಗೆ ಬಾಗಿಗೆ ಮಾತಿಗೆ ನಾವು ಹೇಳ್ಕೊಟ್ಟಂಗೆ ಅವರು ಡೈಲಾಗ್ ಹುಡಿತಾ ಇದ್ದಾರಾ ಹೇಳಿರೋ ಈಗ ಅವರು ಏನೇನು ಡೈಲಾಗ್ ನಾನು ನೋಡಿದೆ ನಾನು ಸ್ವಾಮಿಗಳು ನೋಡಿದ್ರಂತೆ ನಾನು ನೋಡಿದೆ ಈಗ ನಾವು ಹೇಳ್ಕೊಟ್ವು ಅವ್ರಿಗೆ ಅವರಿಗೆ ಡೈಲಾಗ್ ಓಡಿ ಅಂತ ಅನ್ಬಿಟೋ ಹಾ ಡೈಲಾಗ್ ಪ್ರೊಡ್ಯೂಸರ್ಗಳೆಲ್ಲ ಪ್ರೊಡ್ಯೂಸರ್ ಡೈರೆಕ್ಟರ್ ಅವರು ದಿವಸನಿದ್ದಾರೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ